ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತು ನಾನು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೇ ನಕ್ಷತ್ರವಾದ ಅಶ್ವಿನಿ ನಕ್ಷತ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಅಶ್ವಿನಿ ನಕ್ಷತ್ರದವರಿದ್ದೀರಾ ಅವರಿಗೆ ಇದು ತುಂಬ ಉಪಯುಕ್ತ ಮಾಹಿತಿಯಾಗಿರುತ್ತೆ. ಫುಲ್ ವಿಡಿಯೋ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥವಾಗುತ್ತೆ. ಅಶ್ವಿನಿ ನಕ್ಷತ್ರವು ಸಂಪೂರ್ಣವಾಗಿ ಮೇಷರಾಶಿಯಲ್ಲಿರುತ್ತೆ ಮತ್ತು ಮಂಗಳ ಈ ರಾಶಿಯ ಅಧಿಪತಿಯಾಗಿರ್ತಾನೆ. ಅಶ್ವಿನಿ ನಕ್ಷತ್ರವನ್ನು ಅವಳಿ ಕುದುರೆ ಸವಾರ ರಾಜ ಅಶ್ವಿನಿಯರು ಆಳ್ತಾರೆ. ಇಲ್ಲಿ ಸೂರ್ಯನನ್ನು ಉದಾತ್ತಗೊಳಿಸಲಾಗುತ್ತೆ ಮತ್ತು ಸೂರ್ಯ ದೇವರ ಸಾರಿಗೆಯಾಗಿರುತ್ತೆ. ಅಶ್ವಿನಿ ನಕ್ಷತ್ರದ ಮುಖ್ಯಾಂಶಗಳನ್ನ ನಾವು ನೋಡೋದಾದರೆ, ಅಶ್ವಿನಿ ನಕ್ಷತ್ರದ ಸಂಖ್ಯೆ ಒಂದು, ಅಶ್ವಿನಿ ನಕ್ಷತ್ರದ ಚಿಹ್ನೆ ಕುದುರೆ, ಅಶ್ವಿನಿ ನಕ್ಷತ್ರದ ರಾಶಿ ಮೇಷರಾಶಿ, ಅಶ್ವಿನಿ ನಕ್ಷತ್ರದ ಬಣ್ಣ ಕಪ್ಪು ಬಣ್ಣ. ಅಶ್ವಿನಿ ನಕ್ಷತ್ರದ ಅದೃಷ್ಟ ಸಂಖ್ಯೆಗಳು ಎರಡು ಬರುತ್ತೆ, ಏಳು ಮತ್ತು ಒಂಬತ್ತು. ಹಾಗೆ ಅಶ್ವಿನಿ ನಕ್ಷತ್ರದ ಗುಣ ಸತ್ವ ಗುಣವನ್ನು ಹೊಂದಿರುತ್ತೆ. ಅಶ್ವಿನಿ ನಕ್ಷತ್ರದ ಮರ ಮುಷ್ಟಿಯಾಗಿರುತ್ತೆ. ಇನ್ನು ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರ ವ್ಯಕ್ತಿತ್ವನ ನೋಡೋದಾದರೆ, ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ಶಾಂತಿಪ್ರಿಯರು. ಆದರೆ ಕೆಲವರು ಹಠಮಾರಿಗಳು ಕೂಡ ಆಗಿರ್ತಾರೆ. ಅವರು ಸದ್ದಿಲ್ಲದೆ ಏನು ಬೇಕಾದ್ರೂ ಮಾಡಿರ್ತಾರೆ, ಅಂದರೆ ಯಾವ ಕೆಲಸ ಬೇಕಾದರೂ ಮಾಡ್ತಾರೆ. ಮತ್ತು ಆ ಕೈ ಕೆಲಸದ ಬಗ್ಗೆ ಹೊರಗಿನವ್ರ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡಲ್ಲ, ಅವರು ಅದ್ರ ಬಗ್ಗೆ ಚರ್ಚೆನೇ ಮಾಡಲ್ಲ. ಇವರು ಯಾರನ್ನ ನಂಬ್ತಾರೆ ಅಥವಾ ಪ್ರೀತಿಸ್ತಾರೆ ಅವರಿಗೆ ಎಲ್ಲ ತ್ಯಾಗವನ್ನು ಕೂಡ ಮಾಡೋಕ್ಕೆ ಇಷ್ಟಪಡ್ತಾರೆ. ಹಾಗೆ ಅಗತ್ಯವಿರುವ ನಂಬಿಕಸ್ಥರಿಗೆ ಕೂಡ ಇವರು ಸಹಾಯ ಮಾಡಲು ಸದಾ ಮುಂದಿರ್ತಾರೆ. ಅಶ್ವಿನಿ ನಕ್ಷತ್ರದ ಜನರು ಬಹಳ ಬುದ್ಧಿವಂತರು. ಯಾವ ವಿಷಯನೇ ಆಗಲಿ ತಾಳ್ಮೆಯಿಂದ ಕೇಳಿ ಅರ್ಥ ಮಾಡ್ಕೋತಾರೆ. ಅದು ಸರಿ ಕೆಲಸ ಆಗಿದ್ದರೆ, ಒಳ್ಳೆ ಕೆಲಸ ಆಗಿದ್ದರೆ ಮುಂದುವರಿತಾರೆ, ಇಲ್ಲಾಂದರೆ ಸುಮ್ಮನಾಗ್ಬಿಡ್ತಾರೆ. ಯಾವ ವಿಷಯವನ್ನು ಕುರುಡಾಗಿ ನಂಬಲ್ಲ. ಅದೇ ರೀತಿ ಬುದ್ಧಿವಂತಿಕೆಯಿಂದ ಸತ್ಯ ಮತ್ತು ಅಸತ್ಯಗಳನ್ನ ಅನ್ವೇಷಣೆ ಮಾಡ್ತಾರೆ. ಅಂದರೆ ಅದು ಸರಿ ಇದೆಯಾ ತಪ್ಪಿದೆಯಾ ಅಂತ ನೋಡ್ತಾರೆ. ಇವರು ತಮ್ಮ ಮಾತಿನ ಮೂಲಕ ಜನರನ್ನು ಬೇಗ ಆಕರ್ಷಿಸ್ತಾರೆ. ಇವರು ಸತ್ಯವಂತರು ಕೂಡ ಹೌದು. ಮತ್ತು ಸ್ವತಂತ್ರವಾಗಿರೋಕ್ಕೆ ಬಯಸ್ತಾರೆ. ಯಾರು ಒಬ್ಬರು ಮಾತನ್ನ ಕೇಳಿಕೊಂಡು ಇವರು ಜೀವನ ಮಾಡಲ್ಲ. ಇವ್ರಿಗೇನು ಅನಿಸುತ್ತೆ ಅದೇ ಥರ ಇವರು ಬದುಕ್ತಾರೆ, ಅಂದರೆ ಸ್ವತಂತ್ರವಾಗಿ ಯೋಚಿಸ್ತಾರೆ. ಅಶ್ವಿನಿ ನಕ್ಷತ್ರದವರು ತುಂಬ ಫಾಸ್ಟಾಗಿ ನಡೀತಾರೆ. ಅಂದರೆ ನಡೆಯೋದ್ರಲ್ಲಿ ಸ್ವಲ್ಪ ಇವರು ಎಲ್ಲರಿಗಿಂತ ಸ್ವಲ್ಪ ಮುಂಚೂಣಿಯಲ್ಲಿರ್ತಾರೆ.
ಮತ್ತು ಇವರು ತುಂಬ ಸ್ವಾಭಿಮಾನಿಗಳು. ಇವರಿಗೆ ಅನ್ಯಾಯ ಅಂದರೆ ಆಗಲ್ಲ ಮತ್ತು ಅನ್ಯಾಯ ಕಂಡಲ್ಲಿ ಧ್ವನಿ ಮಾಡ್ತಾರೆ, ಹಿಂದು ಮುಂದೆ ನೋಡಲ್ಲ. ಯಾಕೆ ಅಂತ ಕೇಳ್ತಾರೆ ಅವ್ರನ್ನ, ಏನಕ್ಕೆ ಈ ಥರ ಅನ್ಯಾಯ ನಡೀತಾ ಇದೆ ಅಂತ ಕೇಳ್ತಾರೆ. ದೇವರಲ್ಲಿ ನಂಬಿಕೆ ಇರುತ್ತೆ, ಆದರೆ ಮೂಢನಂಬಿಕೆಗಳನ್ನ ಮಾತ್ರ ನಂಬೋದೇ ಇಲ್ಲ. ಇವರು ತುಂಬ ಪ್ರಾಕ್ಟಿಕಲಾಗಿ ಇರ್ತಾರೆ. ಏನು ಯೋಚನೆ ಮಾಡಿದ್ರು ಅವರು ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ತಾರೆ. ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬ ಸ್ಮಾರ್ಟಾಗಿರ್ತದೆ, ಅಂದರೆ ಸ್ಮಾರ್ಟಾಗಿರ್ತಾರೆ. ಇನ್ನು ಕುಟುಂಬ ವಿಷಯದಲ್ಲಿ ನೋಡೋದಾದರೆ ಅಶ್ವಿನಿ ನಕ್ಷತ್ರದವರು ಅವರ ಕುಟುಂಬದ ಸದಸ್ಯರನ್ನು ಅಂದರೆ ಎಲ್ಲರನ್ನು ತುಂಬ ಪ್ರೀತಿಸ್ತಾರೆ. ಆದರೆ ಅವರ ಅಸಭ್ಯ ವರ್ತನೆಯಿಂದಾಗಿ, ಅಂದರೆ ಬೇರೆಯವರು ಏನಾದರೂ ಅಸಭ್ಯವಾಗಿ ನಡ್ಕೊಂಡ್ರೆ ಅವರಿಂದ ತುಂಬ ದೂರ ಉಳಿದು ಬಿಡ್ತಾರೆ. ನೀವು ನಿಮ್ಮ ತಂದೆಯಿಂದ ಅಥವಾ ಇತರ ಸಂಬಂಧಿಕರಿಂದ ಕಾಳಜಿ, ಪ್ರೀತಿ ಪಡೆಯುವಲ್ಲಿ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಅವರಿಗೆ ಮಾತ್ರ ನಿಮಗೆ ಸಿಗುತ್ತೆ. ಜೊತೆಗೆ ತಂದೆಯ ಸಮಾನರು ಅಂದರೆ ಚಿಕ್ಕಪ್ಪ ಹೊರಗಿನವರು ನಿಮ್ಮ ಜೀವನದಲ್ಲಿ ಯಶಸ್ಸು ಸಾಧಿಸೋಕ್ಕೆ ಹೆಲ್ಪ್ ಮಾಡ್ತಾರೆ. ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ನಿಮಗೆ ಸಾಮಾನ್ಯ ಆರೋಗ್ಯವಿರುತ್ತೆ. ತಲೆನೋವು ನೋವು ಕೆಲವು ಆರೋಗ್ಯ ಸಮಸ್ಯೆಗಳನ್ನು ಬಾಧಿಸುತ್ತೆ ನಿಮಗೆ. ನೀವು ಅಶ್ವಿನಿ ದೇವತೆಗಳನ್ನು ಪೂಜಿಸಿ ಪೂಜಿಸಬೇಕಾಗುತ್ತೆ. ಇದರಿಂದ ಆರೋಗ್ಯ ಸುಧಾರಿಸುತ್ತೆ. ಪಂಚ ಪಾಂಡವರಲ್ಲಿ ಅಶ್ವಿನಿ ದೇವರಿಂದ ಜನಿಸಿದಂತಹ ನಕುಲ ಸಹದೇವರು ಕೂಡ ವೈದ್ಯಕೀಯ ಶಾಸ್ತ್ರದಲ್ಲಿ ತುಂಬ ಮುಂಚೂಣಿಯಲ್ಲಿದ್ದರು. ಜೊತೆಗೇ ವೈದ್ಯಕೀಯ ಸೇವೆಗಳನ್ನ ಕೂಡ ಮಾಡ್ತಾಯಿದ್ರು ಅವರು. ನೀವು ನೋಡಿರ್ಬೋದು, ಅದು ಕತೆಗಳಲ್ಲಿ ಬರುತ್ತೆ. ಪಾಂಡವರದ್ದು ಕತೆಗಳನ್ನ ನೀವು ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ ಅದು. ಜೊತೆಗೆ ಅಶ್ವಿನಿ ನಕ್ಷತ್ರದವರ ವೃತ್ತಿ ಜೀವನ ಹೇಗಿರುತ್ತೆ ಅಂತ ನಾವು ನೋಡೋಣ ಬನ್ನಿ. ಅಶ್ವಿನಿ ನಕ್ಷತ್ರದ ಜನರು ಪ್ರತಿಯೊಂದು ಕೆಲಸವನ್ನು ಬಹಳ ಜವಾಬ್ದಾರಿಯಿಂದ ಮಾಡ್ತಾರೆ. ಇವರಿಗೆ ಸಂಗೀತ ಮತ್ತು ಇತಿಹಾಸದ ಬಗ್ಗೆ ಆಸಕ್ತಿ ಹೆಚ್ಚಾಗಿರುತ್ತೆ. ನಂತರದಲ್ಲಿ ನೋಡೋದಾದರೆ ಕೆಲವು ಸಣ್ಣ ಪುಟ್ಟ ವಿಷಯಗಳನ್ನ ಬಹಳ ಗಂಭೀರವಾಗಿ ನೋಡ್ತಾರೆ. ನಿಮ್ಮ ಕೆಲಸ ನಿರಂತರವಾಗಿರುತ್ತೆ. ಇದರಿಂದ ನಿಮ್ಮ ಅವಶ್ಯಕತೆಗಳನ್ನು ಬಹಳ ಬೇಗ ಪೂರೈಸಿಕೊಳ್ತೀರಾ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಗೌರ್ಮೆಂಟ್ ಕೆಲಸ ಬಹಳ ಬೇಗ ಸಿಗುತ್ತೆ. ನೀವು ಪ್ರಯತ್ನ ಮಾಡಿ, ನಿಮಗೆ ಆದಷ್ಟು ಬೇಗ ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಅಶ್ವಿನಿ ನಕ್ಷತ್ರದ ದೇವರು ಅಶ್ವಿನಿ ಕುಮಾರರು. ಆದ್ದರಿಂದ ಇವರು ಆಯುರ್ವೇದ ಮತ್ತು ಹಳೆಯ ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಇಂಟ್ರೆಸ್ಟ್ ಇರುತ್ತೆ. ನಾನು ಆಗಲೇ ಹೇಳಿದೆ ನಿಮಗೆ, ಪಾಂಡವರಲ್ಲಿ ನಕುಲ ಸಹದೇವರು ಕೂಡ ಈ ಥರ ವೈದ್ಯಕೀಯ ಶಾಸ್ತ್ರದಲ್ಲಿ ಮುಂದುವರೆದಿದ್ದರು.
ಹಾಗೆ ಅಶ್ವಿನಿ ನಕ್ಷತ್ರದವರು ಯಾವ ದೇವ್ರನ್ನ ಪೂಜಿಸಬೇಕು ಅದು ಮತ್ತು ಯಾವ ಮಂತ್ರ ಜಪಿಸಬೇಕು, ಅದು ಎಷ್ಟು ಬಾರಿ ಜಪಿಸಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ಗಣೇಶನನ್ನು ಪೂಜಿಸಬೇಕು ಮತ್ತು ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಉತ್ತರಾಭಿಮುಖವಾಗಿ ಬೆಳಗ್ಗೆ ಅಥವಾ ಸಂಜೆ ನೂರ ಎಂಟು ಬಾರಿ ಜಪಿಸಬೇಕು. ಇದಿಷ್ಟು ಅಶ್ವಿನಿ ನಕ್ಷತ್ರದ ಗುಣ ಸ್ವಭಾವಗಳು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಜ್ಯೋತಿಷ್ಯ ಭಂಡಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಅಥವಾ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭರಣಿ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ಸರ್ವೇ ಜನ ಸುಖಿನೋ ಭವತು, ಸನ್ಮಂಗಳಾನಿ ಭವಂತು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Take care.